ನಮಸ್ತೆ ಫ್ರೆಂಡ್ಸ್, Nandi vlogsಗೆ ಸ್ವಾಗತ ಸುಸ್ವಾಗತ. budjet ಎರಡು ಸಾವಿರದ ಇಪ್ಪತ್ತಾರು ಹಾಗೆ ಇಪ್ಪತ್ತೇಳು ಆದಾಯ ತೆರಿಗೆ ಅನ್ನೋದನ್ನು ನೋಡೋಣ. ಹಣಕಾಸು ಸಚಿವ ಸೀತಾರಾಮನ್ ಮಾಡಿದ ಪ್ರಮುಖ ಘೋಷಣೆಗಳು ಏನು ಅಂತ ತಿಳಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ. ಖಂಡಿತವಾಗೂ ವಿಡಿಯೋನಂತೂ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಣಕಾಸು ಸಚಿವ ನಿರ್ಮಲಾ ಸೀತಾರಾಮನ್ ಭಾನುವಾರ ಒಂಬತ್ತನೇ ಬಾರಿಗೆ ಎರಡು ಸಾವಿರದ ಇಪ್ಪತ್ತ್ಮೂರರ ಕೇಂದ್ರ ಬಜೆಟನ್ನು ಮಂಡಿಸಿದರು. ತೆರಿಗೆದಾರರಿಗೆ ಪ್ರಮುಖ ಬದಲಾವಣೆಗಳನ್ನು ಅನಾವರಣಗೊಳಿಸಿದರು. ಪ್ರಮುಖ ಬದಲಾವಣೆಗಳಲ್ಲಿ ಸರಳ ನಿಯಮಗಳು, ಮರುವಿನ್ಯಾಸಗೊಳಿಸಲಾದ ನಮೂನೆಗಳು ಮತ್ತು ಹಲವಾರು ತೆರಿಗೆ ಪರಿಹಾರ ಕ್ರಮಗಳನ್ನು ಸಹ ಸೇರಿವೆ. ಈ ಕ್ರಮವು ಅನುಸರಣೆಯನ್ನು ಸುಲಭಗೊಳಿಸುವುದು, ಕೆಲವು ವಹಿವಾಟುಗಳ ಮೇಲಿನ ತೆರಿಗೆಗಳನ್ನು ಕಡಿಮೆ ಮಾಡುವುದು ಮತ್ತು ವ್ಯಕ್ತಿಗಳ ಮತ್ತು ಸೇವಾ ಪೂರೈಕೆದಾರರಿಗೆ ಇರುವ ಗೊಂದಲವನ್ನು ನಿವಾರಿಸುವ ಗುರಿಯನ್ನು ಹೊಂದಿದೆ. ಇನ್ನು ಪ್ರಮುಖ ಘೋಷಣೆಗಳು ನೋಡೋದಾದರೆ, ಪರಿಷ್ಕೃತ ರಿಟರ್ನ್ಸ್ ಸಲ್ಲಿಸುವ ಗಡುವನ್ನು ಡಿಸೆಂಬರ್ ಮೂವತ್ತೊಂದರಿಂದ ಮಾರ್ಚ್ ಮೂವತ್ತೊಂದರವರೆಗೆ ವಿಸ್ತರಿಸಲಾಗಿದ್ದು, ನಾಮಪತ್ರ ಶುಲ್ಕ ಅನ್ವಯಿಸುತ್ತದೆ. ತೆರಿಗೆ ರಿಟರ್ನ್ಸ್ ಸಲ್ಲಿಸುವ ಅಂತಿಮ ದಿನಾಂಕಗಳನ್ನು ಬದಲಾಯಿಸಲಾಗುವುದು. I T R ಒಂದು ಮತ್ತು ಎರಡನ್ನು ಸಲ್ಲಿಸುವ ವ್ಯಕ್ತಿಗಳು ಜುಲೈ ಮೂವತ್ತೊಂದರ ಗಡುವನ್ನು ಹೊಂದಿರುತ್ತಾರೆ. ಆದರೆ ಆಡಿಟ್ ಅಲ್ಲದ ವ್ಯವಹಾರ ಪ್ರಕರಣಗಳು ಮತ್ತು ಟ್ರಸ್ಟ್ಗಳು ಆಗಸ್ಟ್ ಮೂವತ್ತೊಂದರ ಅಂತಿಮ ದಿನಾಂಕವನ್ನು ಹೊಂದಿರುತ್ತವೆ. ಬಾಂಡೆ ವಲಯದಲ್ಲಿ ಟೂಲ್ ತಯಾರಕರಿಗೆ ಬಂಡವಾಳ ಸರಕುಗಳು, ಉಪಕರಣಗಳು ಅಥವಾ ಪರಿಕರಗಳನ್ನು ಪೂರೈಸುವ ಅನಿವಾಸಿಗಳಿಗೆ ಐದು ವರ್ಷಗಳವರೆಗೆ ಆದಾಯ ತೆರಿಗೆಯಿಂದ ವಿನಾಯಿತಿ ನೀಡಲಾಗುತ್ತದೆ. ಹಾಗೆ ಉದಾರೀಕೃತ ರವಾನೆ ಯೋಜನೆ ಅಡಿಯಲ್ಲಿ ಶಿಕ್ಷಣ ಮತ್ತು ವೈದ್ಯಕೀಯ ಉದ್ದೇಶಗಳ ಮೇಲಿನ ಟಿ ಸಿ ಎಸ್ ದರವನ್ನು ಐದು ಪರ್ಸೆಂಟ್ರಿಂದ ಎರಡು ಪರ್ಸೆಂಟ್ಗೆ ಇಳಿಸಲಾಗಿದೆ. ಮತ್ತು ವಿದೇಶ ಪ್ರವಾಸಗಳು ಮತ್ತು ಪ್ಯಾಕೇಜ್ಗಳ ಮೇಲಿನ ಟಿ ಸಿ ಎಸ್ ದರವನ್ನು ಐದು ಪರ್ಸೆಂಟ್ ಅಥವಾ ಇಪ್ಪತ್ತು ಪರ್ಸೆಂಟ್ರಿಂದ ಎರಡು ಪರ್ಸೆಂಟ್ಗೆ ಇಳಿಸಲು ಪ್ರಸ್ತಾಪಿಸಲಾಗಿದೆ. ಹಾಗೆ ಸಣ್ಣ ತೆರಿಗೆದಾರರು ಈಗ ಕಡಿಮೆ ತಡೆಯುವ ಪ್ರಮಾಣ ಪತ್ರಕ್ಕಾಗಿ ಅರ್ಜಿ ಸಲ್ಲಿಸದೆಯೇ ನಿಯಮ ಆಧಾರಿತ ಕಡಿಮೆ ಅಥವಾ ಶೂನ್ಯ ತೆರಿಗೆ ಕಡಿತವನ್ನು ಪಡೆಯಲು ಸಾಧ್ಯವಾಗುತ್ತದೆ. ಮತ್ತು ಸರ್ಕಾರವು ಮೋಟಾರು ಅಪಘಾತ ಹಕ್ಕುಗಳು ನ್ಯಾಯಮಂಡಳಿಯು ನೀಡುವ ಯಾವುದೇ ಬಡ್ಡಿಯನ್ನು ನೈಸರ್ಗಿಕ ವ್ಯಕ್ತಿಗೆ ವಿನಾಯಿತಿ ನೀಡಲು ಪ್ರಸ್ತಾಪಿಸುತ್ತದೆ. ಹೊಸ ಆದಾಯ ತೆರಿಗೆ ಕಾಯ್ದೆ ಎರಡು ಸಾವಿರದ ಇಪ್ಪತ್ತಾರು ಈ ವರ್ಷದ ಏಪ್ರಿಲ್ ಒಂದರಿಂದ ಜಾರಿಗೆ ಬರಲಿದೆ ಎಂದು ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಹೇಳಿದ್ದಾರೆ.
ಈ ಕಾಯ್ದೆಯು ಸರಳೀಕೃತ ನಿಯಮಗಳು, ಮರುವಿನ್ಯಾಸಗೊಳಿಸಲಾದ ನಮೂನೆಗಳು ಮತ್ತು ಕಡಿಮೆ ಟಿಸಿಎಸ್ ದರಗಳು ಮತ್ತು ಹೊಸ ವಿನಾಯಿತಿಗಳನ್ನು ಒಳಗೊಂಡಂತೆ ಹಲವಾರು ನೇರ ತೆರಿಗೆ ಪರಿಹಾರ ಕ್ರಮಗಳನ್ನು ತರುತ್ತದೆ ಎಂದು ಅವರು ಹೇಳಿದರು. ಈ ಬದಲಾವಣೆಗಳು ಸಾಮಾನ್ಯ ತೆರಿಗೆದಾರರಿಗೆ ಅನುಸರಣೆಯನ್ನು ಸರಾಗಗೊಳಿಸುವ, ನಿರ್ದಿಷ್ಟ ವಹಿವಾಟುಗಳ ಮೇಲಿನ ತೆರಿಗೆ ಹೊರೆಗಳನ್ನು ಕಡಿಮೆ ಮಾಡುವ ಮತ್ತು ವ್ಯಕ್ತಿಗಳು ಮತ್ತು ಸೇವಾ ಪೂರೈಕೆದಾರರ ಮೇಲೆ ಪರಿಣಾಮ ಬೀರುವ ಅಸ್ಪಷ್ಟತೆಗಳನ್ನು ತೆಗೆದುಹಾಕುವ ನಿರೀಕ್ಷೆಯಿದೆ ಎಂದು ನಿರ್ಮಲಾ ಸೀತಾರಾಮನ್ ಅವರು ಹೇಳಿದರು. ನೋಡಿದ್ರಲ್ಲ, ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನ ಬಜೆಟ್ ಮಂಡನೆಯಲ್ಲಿ ನಿರ್ಮಲಾ ಸೀತಾರಾಮನ್ ಅವರು ಏನೆಲ್ಲ ಘೋಷಣೆ ಮಾಡಿದ್ದಾರೆ ಅಂತ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ನಮ್ಮ Nandi vlogsನ ವೀಕ್ಷಿಸ್ತಾ ಇರಿ. ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.